ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬಂಡೀಪುರ ಅರಣ್ಯ ಇಲಾಖೆಯ ಸಫಾರಿ ಕೇಂದ್ರದ ಬಳಿ ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಹೊಂಗನೂರು ಪ್ರಕಾಶ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ಬಳಿಕ ರೈತ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಹೊಂಗನೂರು ಪ್ರಕಾಶ್ ಅವರು ಮಾತನಾಡಿದರು.
ಅವರೇ ಜವಾಬ್ದಾರಿ. ನೀವೆಲ್ಲ ರೈತ, ನಮ್ಮ ರೈತ ಸಂಘದವರ ಸರ್ ಸೈಡ್ ಹೋಗ್ರಪ್ಪ, ಕಟ್ ತಕ್ಕದು.
ಬೇರೆಯವರು ನಡೀರಿ ಆ ಕಡೆ ಹೋಗಿ, ಆ ಕಡೆ
ಏ ಯಾರೋ ರೈತ ಸಂಘ ಅವ್ನು ಬಿಟ್ರೆ ಉಳಿದವರೆಲ್ಲ ಕೂತ್ಕೊಂಡು ನೋಡಪ್ಪ, ಅಲ್ಲಿರೋ ನೋಡು, ಆ ಕಡೆ ಎಲ್ಲ ಹೋಗ್ಬೇಕು.
ಹೋಗಿ, ಇವ್ರ ಆ ಕಡೆ
ಯಾರು ಅವರೆಲ್ಲ ನಮ್ಮ ಸುಮ್ಮನೆ ಅವಲ್ಲ, ನಾವು ಪ್ರೆಸ್ನವ್ರು ಬಿಟ್ಟು ಇಲ್ಲಿ ಹೋರಾಟ ನೀವು ಮಾಡಿ, ಇಲ್ಲಿ ಎಲ್ಲರಿಗೂ ಹಕ್ಕದ ಹೋರಾಟ.
ಹೋಗ್ರಿ.
ನಾನು ಈ ದೇಶದ ಪ್ರಭು ನಾನು. ಯಾತಕ್ಕೆ ನೀವೆಲ್ಲ ಇರೋದು? ಕೆಲಸ ಮಾಡಕ್ಕೆ ನೀವೆಲ್ಲ ಇರೋದು, ಆಟ ಆಡಕ್ಕೆ ನೀವೆಲ್ಲ ಇರೋದು. ಅಲ್ಲಿ ಹೋಗಿ ಯಾರು ಸತ್ರು ನಮಗ್ ಗೊತ್ತಿಲ್ಲ. ಅದೇ ಆನ್ ಸತ್ತಲ್ಲಿ ಕೇಸ್ ಹಿಡಿದು ಬಿಡ್ತೀರಿ ನೀವು. ಯಾಕೆ ನಿಮ್ಮ ಮೇಲೆ ಕೇಸ ಬರ್ದು? ನೀವೆಲ್ಲ ಸಂಬಳ ತಗೊಳ್ಳಲ್ಲ ನೀವು, ಕಾಯಕ್ಕೆಲ್ಲ ನೀವೆಲ್ಲ ಇರೋದು ನೀವು. ಏನ್ ಆನ್ಲೈನ್ ಆನ್ಲೈನ್ ಏನ್ ಆನ್ಲೈನು ನಮ್ಗೆ ಗೊತ್ತಿಲ್ಲಪ್ಪ. ಆನ್ಲೈನು ಅನ್ನನೂ ಹಾಗೆ ಉಣ್ಕೊಂಬಂದ ಆನ್ಲೈನ್ ನೀವು ಅಕ್ಕಿ ತರದೀಯ ರೈತಂತ ಆನ್ಲೈನ್ ತಿನ್ಕೊಳ್ಳಿ ನೀವು ಬೆಳಿಗ್ಗೆ ಮಧ್ಯಾಹ್ನ ಆನ್ಲೈನ್ ಅಂದ್ಬಿಟ್ಟು ಮಾತಾಡೋದು ಒಂದು ವಿವೇಕ ಅದ, ಇಟ್ಕೊಂಬರಕ್ಕಾಗಲ್ವ? ಅದ ಇದೆಲ್ಲ ಕೇಳ್ತಾರ ಅಂತ ಸಫಾರಿಯಿಂದ ಎಷ್ಟು ದುಡ್ಡು ತಗೊಂಬರಾಗೆ
ವರದಿ ಬರುತ್ತೆ ಅಫಿಷಿಯಲ್ ಆಗಿ. ಅದು ಯಾವ ಇವತ್ತನ ನಾಳೆ ಮಾಧ್ಯಮದಲ್ಲಿ ಸಿಗುತ್ತೆ, ತಮ್ಗೆಲ್ಲ ಸಿಗುತ್ತೆ, ಮಾಧ್ಯಮದಲ್ಲಿ ಸಿಕ್ಕೇ ಸಿಗುತ್ತೆ.
ಮಾಧ್ಯಮ ಎಲ್ಲ ಮೊದಲೇ ಸಿಗ್ಬೇಕು, ಅದು ಮೊದಲೇ ಸಿಗ್ಬೇಕು ಅದು ಮಾಧ್ಯಮದಲ್ಲ ಅದು.
ಒಂದ್ ನಿಮಿಷ ಕೇಳಿ, ಆನ್ಲೈನ್ ಸಿಗುತ್ತೆ, ಮಾಧ್ಯಮದಲ್ಲೂ ಸಿಗುತ್ತೆ.
ತೊಂದ್ರೆ ಕೊಡೋಕೆ ಉತ್ತರ ಕೊಡ್ತಾರೆ.
ಈಗ ಇನ್ನು ಕೇಳಿ ಒಂದ್ ನಿಮಿಷ, ಇನ್ನು ಸಫಾರಿ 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 ಏನ ಅಧಿಕೃತ
ಹೇಳಿದ್ರಿ ನೀವು ಮೇಡಮ್. ಶಾಂತಿ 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 ಶಾಂತಿ.
ಸುಮ್ನೆ ನಾವು ಬರೋ ಈಗ ನಾವು ಕರ್ಸಿದೆ ತಪ್ಪಾಯ್ತು.
ಒಂದ್ ನಿಮಿಷ ಒಂದ್ ನಿಮಿಷ. ಇವರು ನಿಮ್ಮ ಅರಣ್ಯ ಇಲಾಖೆ ಮಂತ್ರಿ ಅಷ್ಟು ಅಯೋಗ್ಯನ? ಯಾಕೆ ಟಿವಿ ಮುಂದೆ ಮಾಧ್ಯಮ ಮುಂದೆ ನಾಳೆಯಿಂದಲೇ ಪ್ರಾ ಈಗ ಮೇಡಮ್ ಮೇಡಮ್ ನಾಳೆಯಿಂದ ಪ್ರಾರಂಭ ಅಂತ ಯಾವ ಬಾಯಿಲಿ ಹೇಳಿದ್ರು ಅವರು? ಹಾಗಾದ್ರೆ ಯಾರನ್ನ ಫೋನ್ ಮಾಡ್ತಾ ಇದಾರೆ? ಮಾಧ್ಯಮದವ್ರು ತಪ್ಪ? ಹಾಗಾದ್ರೆ ಮಾಧ್ಯಮದವ್ರು ತಪ್ಪಪ್ಪ. ನಾಳೆ ಯಾಕೆ ಎಲ್ಲ ಚಾಮರಾಜನಗರ ಮೈಸೂರು ಬಂದ್ರೆ ಆ ಮಂತ್ರಿನ ನಾವು ಟೊಮೊಟೊ ಹಣ್ಣು ಕೋಳಿ ಮೊಟ್ಟಲ್ಲಿ ಕಪ್ಪು ಆಟದಲ್ಲಿ ಹೊಡೆಯದೆ ಬಿಡೋದೇ ಇಲ್ಲ ನಾವು. ಮಾಧ್ಯಮದಲ್ಲಿ ಹೋಗ್ತಾ ಇದ್ದಾರೆ. ಅದೇನ್ ಮಾಡ್ರೆ ಮಾಡಿ ಪೊಲೀಸ್ನವರು. ನಾವು ಕೆಲ್ಸಿರೋರು, ನಾವು ನೀವು ಬರಬಾರ್ದು ದಂಡ ನೀವು ನೀವು ರಕ್ಷಣೆ ಕೊಡಕ್ಕೆ ನಮ್ಗೆ, ಅವ್ರಿಗೂ ರಕ್ಷಣೆ ಕೊಡಿ, ನಮಗೂ ರಕ್ಷಣೆ.
ಮನ್ಗಿರ್ತಾರ ಯಾರು ಶಿಸ್ತು ಗಲಾಟೆ ಮಾಡಬೇಡಿ. ಒಬ್ರು ಅರ್ಶಿನ ಕಾಯ್ಕೊಂಡ್ ಮನ್ಗಿರ್ತಾರ. ಒಂದ್ ಹುಲಿ ಬರ್ತದ, ತಿನ್ಕೊಂಡ್ ಹೊಂಟೋಯ್ತದ. ಅವ್ನಿಗೆ ನಾವೇನ್ ಮಾಡ್ತೀವಿ, ಹುಲಿ ತಿಂದ್ಬಿಟ್ಟದ ಅಂತ ಒಂದ್ ಕಂಪ್ಲೇಂಟ್ ಕೊಡ್ತೀವಿ. ನೀವೇನ್ ಮಾಡ್ತಿದಾರಿ? ಅವ್ನಿಗೊಂದ್ ಐವತ್ ಸಾವಿರ ಒಂದ್ ಲಕ್ಷ ಕೊಡ್ತಿದಾರಿ. ಆ ದುಡ್ಡು ತಕೊಂಡು ಹುಲಿ ತಿಂದಾದ್ಮೇಲೆ ಯಾತಿಕೆ ಪ್ರಾಣ ಸಹ.